ಸರಣಿ ಬಾಣಂತಿಯರ ಸಾವು ಖಂಡಿಸಿ ಪ್ರತಿಭಟನೆ. ಹೌದು, ರಾಜ್ಯದಲ್ಲಿ ಸರಣಿ ಬಾಣಂತಿಯರ ಸಾವು ಹಿನ್ನೆಲೆ ಬಿಜೆಪಿ ಮಹಿಳಾ ಮೋರ್ಚಾದಿಂದ ಪ್ರತಿಭಟನೆ ನಡೆಸಲಾಗ್ತಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಮುಂದೆ ಮಹಿಳಾ ಮಣಿಗಳಿಂದ ಪ್ರೊಟೆಸ್ಟ್ ನಡೆಸಲಾಗ್ತಿದೆ. ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಮಹಿಳೆಯರ ರಕ್ಷಣೆಗೆ ಯಾವುದು ಗ್ಯಾರಂಟಿ ಇಲ್ದಾಗ್ತಿದೆ ಅಂತ ಧಿಕ್ಕಾರ ಕೂಗಲಾಗ್ತಿದೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ಇಲ್ಲದಾಗಿ ಬಾಣಂತಿಯರ ಸಾವಿಗೆ ಕಾಂಗ್ರೆಸ್ ಸರ್ಕಾರ ನೈತಿಕೆಯನ್ನ ಹೊಣೆ ಹೊರಬೇಕಂತ ಆಕ್ರೋಶವನ್ನ ಹೊರಹಾಕಿದ್ರು. ಈ ಕೂಡಲೇ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ರಾಜೀನಾಮೆ ನೀಡಬೇಕು, ಸಿದ್ದರಾಮಯ್ಯ ಸರ್ಕಾರ ತೊಲಗಬೇಕು, ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು. ಸಿದ್ದರಾಮಯ್ಯ ಆಡಳಿತದ ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ ಮಹಿಳೆಯರಿಂದ ಧಿಕ್ಕಾರ ಕೂಗಲಾಗ್ತಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಮುಂದೆ ಮಹಿಳೆಯರ ಪ್ರತಿಭಟನೆ ನಡೆಸಲಾಗ್ತಿದೆ. ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ H M Ravikumar, R K Nanjegowda ಸೇರಿದಂತೆ ಅನೇಕರಿಂದ ಈ ಪ್ರೊಟೆಸ್ಟ್ಗೆ ಸಾಥ್ ನೀಡಲಾಗ್ತಿದೆ. Yeliyur Radhakrishna, N K S T V four bureau report, Devanahalli.
ಹೋರಾಟ ಮಾಡ್ತಾ ಇರೋದು ಇದು ಬರೀ ನಮ್ಮ ದೊಡ್ಡಬಳ್ಳಾಪುರ ಡಿ ಸಿ ಆಫೀಸ್ ಅಲ್ಲ, ರಾಜ್ಯಾದ್ಯಂತ ನಮ್ಮ ಮಹಿಳಾ ಮೋರ್ಚಾದವರು ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ. ಯಾಕಂದ್ರೆ ಇಲ್ಲಿ ತುಂಬಾ ಅನ್ಯಾಯಗಳು ನಡೀತಾ ಇದೆ ಎಲ್ಲಾನು. ನಮ್ಮ ಮಹಿಳೆಯರು ಬಾಣಂತಿಯರು ಸರಣಿ ಸಾವಾಗ್ತಾ ಇದೆ, ಆದ್ರೆ ಸರ್ಕಾರ ಅವ್ರಿಗೆ ಯಾವುದೇ ಸವಲತ್ತನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಅಮಾಯಕ ಮಕ್ಕಳು ಸಾಯ್ತಾ ಇದ್ದಾರೆ, ಅವ್ರಿಗೂ ಸಹ ಒಳ್ಳೆಯ ಸವಲತ್ತನ್ನ ಕೊಡ್ತಾ ಇಲ್ಲ. ಒಬ್ಬ ಮಹಿಳೆಯ ಜೀವನವನ್ನ ಬರೀ ಐದು ಲಕ್ಷಕ್ಕೆ ಅವರು ಅಳತೆಯನ್ನ ಮಾಡ್ತಾ ಇದ್ದಾರೆ. ಒಂದು ಹೆಣ್ಣಾಗಿ ಎಲ್ಲರೂ ಹಾಗೆ ಸರ್ಕಾರನು ಯೋಚನೆ ಮಾಡ್ಬೇಕು ಇದನ್ನ. ಇವತ್ತು ನಮ್ಮ ಒಂದು ಹೋರಾಟ ಏನಂತಂದ್ರೆ, ನಮಗೆ ಏನು ಅನ್ಯಾಯ ಆಗ್ತಾ ಇದೆ, ಅಮಾಯಕ ಮಕ್ಕಳಾಗ್ಬೋದು, ಮಹಿಳೆಯರಾಗ್ಬೋದು, ಬಿಟ್ಟಿ ಭಾಗ್ಯಗಳನ್ನ ಎಲ್ಲಿವರೆಗೂ ಕೊಟ್ಟರು ಸಹ ನಮ್ಮ ರಾಜ್ಯ ಮುಂದಕ್ಕೆ ಬರೋಕ್ ಆಗೋದಿಲ್ಲ. ಈ ಬಿಟ್ಟಿ ಭಾಗ್ಯಗಳನ್ನ ಯಾವಾಗ ನಿಲ್ಲಿಸ್ತಾರೆ, ನಮ್ಮ ಕರ್ನಾ ನಮ್ಮ ಒಂದು ರಾಜ್ಯದಿಂದ ಬರುವಂತಹ ಎಲ್ಲಾ ಸವಲತ್ತುಗಳು ಸರಿಯಾಗಿ ಬರುತ್ತೆ. ಯಾವುದೇ ಸರ್ಕಾರ ಆಗ್ಲಿ ಬಂದ್ರೂ ಸಹ ಈ ಬಿಟ್ಟಿ ಭಾಗ್ಯಗಳನ್ನ ನಿಲ್ಲಿಸಿದಾಗ ಪ್ರತಿಯೊಬ್ಬರಿಗೂ ಸಹ ಒಳ್ಳೆ ಅನುಕೂಲ ಆಗುತ್ತೆ. ಇವತ್ತು ಅಮಾಯಕರಿಗೆ ಇವ್ರು ಕೊಡ್ತಾ ಇರೋ ಬಿಟ್ಟಿ ಭಾಗ್ಯಗಳನ್ನ ಬಡವರು ತಗೊಳ್ತಾ ಇದ್ದಾರೆ, ಅಲ್ಲಿ ಸಾಯ್ತಾ ಇರೋರು ಸಹ ಬಡವರು ಬರ್ತಾ ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ತಾಕತ್ತು ಅನ್ನೋದಿದ್ರೆ ಫಸ್ಟ್ ಈ ಬಿಟ್ಟಿ ಭಾಗ್ಯಗಳನ್ನ ನಿಲ್ಲಿಸಿ ಇವತ್ತೇ ಎಲೆಕ್ಷನ್ ಇಟ್ರು ಸಹ ನಮ್ಮ ಬಿಜೆಪಿ ಗೆದ್ದೇ ಗೆಲ್ಲುತ್ತೆ ಅನ್ನುವ ಭರವಸೆ ನಮ್ಗಿದೆ. ಈ ಕಾಂಗ್ರೆಸ್ ಸರ್ಕಾರ ತೊಲ
ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಮಂಜುಳಕ್ಕ ಅವರು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಧಿಕ್ಕರಿಸುವಂತ ಕೆಲಸ ಮಾಡಬೇಕು ಅಂತೇಳಿ ಇಲ್ಲಿ ಹೋರಾಟ. ಗುಂಡೂರಾವ್ ಅವರು ಆರೋಗ್ಯ ದಿನೇ ನಿಜವಾಗ್ಲೂ ಒಬ್ಬ ಮುಖ್ಯ ಮುಖ್ಯಮಂತ್ರಿಯ ಮಗ, ಹೊಸದಾಗೇನು ಅವರು ಬಾಣಂತಿಯರ ಸಾವು ಸರಣ ಐದು ಲಕ್ಷ ನಿರ ನಿರ್ದಾಕ್ಷಿಣ್ಯವಾಗಿ ವಿರೋಧ ಪಕ್ಷದ ಅಭ್ಯಾಸ ಮತ್ತೆ ಪೋಷಣೆ ಜವಾಬ್ದಾರಿಯನ್ನ ಸರ್ಕಾರವೇ ವಹಿಕೊಂತಿದ್ದಾರೆ. ಮತ್ತೆ ಇತ್ತೀಚೆಗೆ ಟಿಕೆಟ್ ದರ ಏರಿಕೆ ಮಾಡಿ ಬಸ್ ಕೊಟ್ಟಿದ್ದೀವಿ, ನಿಮಗೆ ಫ್ರೀಯಾಗಿ ಬಸ್ ಬಿಟ್ಟಿದ್ದೀವಿ ಅಂತ ಹೇಳಿ ಪಾಪ ಅವ್ರ ಅನ್ಯಾಯ. ಅವರು ವಾರಕ್ಕೊಮ್ಮೆ ನಮ್ಮ ಹೆಣ್ಮಕ್ಳು ಎಲ್ಲ ದುಡಿಯೋ ಅಂತವ್ರು ಕಾರ್ಮಿಕರೇ ಜಾಸ್ತಿ, ಕಾರ್ಮಿಕರೇ ಜಾಸ್ತಿ ಓಡಾಡೋ ಅಂತ.
ಬೋಲೋ ಭಾರತ್ ಮಾತಾ ಕಿ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ದಿನೇಶ್ ಗುಂಡೂರಾವ್ ರಾಜೀನಾಮೆ ಕೊಡಲೇಬೇಕು, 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 ಕೊಡಲೇಬೇಕು.
ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ.
ಮನವಿಯನ್ನು ಕೊಡ್ತಾ ಇದ್ದೀವಿ. ಮನವಿಯನ್ನು ಸರ್ಕಾರಕ್ಕೆ ತಲುಪಿಸಬೇಕು. ಈ ಒಂದು ಅರ್ಥ.